ನೋಡಿ, ದೇಹ ಮತ್ತು ಮನಸ್ಸಿನ ವಿಷಯಕ್ಕೆ ಬಂದಾಗ ಒಬ್ಬೊಬ್ಬರ ಸಾಮರ್ಥ್ಯನೂ ಬೇರೆ ಬೇರೆ ಇರುತ್ತೆ ಅಲ್ವಾ? ದೈಹಿಕವಾಗಿ ಮಾನಸಿಕವಾಗಿ ಒಬ್ರು ಏನು ಮಾಡ್ತಾರೋ ಹಾಗೆ ಇನ್ನೊಬ್ರು ಮಾಡಕ್ಕಾಗೋಲ್ಲ, ಅದು ಬೇರೆ ಬೇರೆ ರೀತಿ ಇರುತ್ತೆ. ಸುಮ್ಮನೆ ಒಂದು ತಲೆಬರಹ ಹಾಕೊಳ್ಳೋಕ್ಕಿಂತ ನಂಗೆ ಗಮನದ ಕೊರತೆ ಇದೆ, ಎ ಡಿ ಡಿ ಇದೆ, A B C X Y Z ಅಂತ ನೀವೇನಾಗಿದ್ದೀರೋ ಅದನ್ನ ಉತ್ತಮಗೊಳಿಸಿ, ಹೌದು ತಾನೆ? ನಿಮಗೆ ನೀವೇ ಅದು ಇದು ಅಂತ ಲೇಬಲ್ ಹಾಕೋಬೇಡಿ. ಯಾರು ನಿರ್ಧರಿಸ್ತಾರೆ ನಿಮಗೆ ಗಮನದ ಕೊರತೆ ಇದೆ ಅಂತ? ಎಲ್ಲಾದ್ರೂ ಅಳತೆಗೋಲಿದೆಯಾ ನಿಮಗೆ ಇಷ್ಟು ಗಮನ ಇರಬೇಕು ಅಂತ, ಅಥವಾ ಎಷ್ಟು ಗಮನ ಸೆಳೀಬೇಕು ಅಂತ? ಅಂತ ಅಳತೆಗೋಲು ಎಲ್ಲೂ ಇಲ್ಲ, ಹೌದು ತಾನೆ? ಇದು ನಿಮ್ಮ ಭ್ರಮೆ. ಸಮಸ್ಯೆ ಏನಂದ್ರೆ, ಬಾಲ್ಯದಿಂದ ಮಕ್ಕಳನ್ನು ಹೀಗೆ ಲೇಬಲ್ ಮಾಡಿರ್ತೀವಿ, ಮತ್ತೆ ಅವರು ಇದನ್ನ ಜೀವನ ಪೂರ್ತಿ ಹೊತ್ಕೊಂಡಿರ್ಬೇಕು. ಐದು ವರ್ಷ ಇದ್ದಾಗ ನಿಮಗೆ ಎಷ್ಟು ಗಮನ ಇತ್ತು? ಆರನೇ ವಯಸ್ಸಲ್ಲಿ ಎಷ್ಟಿರುತ್ತೆ? ಏಳು, ಎಂಟು, ಹದಿನೈದು ಅಥವಾ ಇಪ್ಪತ್ತರಲ್ಲಿ ಸಂಪೂರ್ಣ ಬದಲಾಗಬಹುದು. ನೀವೆಲ್ಲ ಈ ಕ್ರಿಯೆಯಲ್ಲಿ ವಿಕಾಸ ಆಗಿಲ್ವಾ? ಆಗಿಲ್ವಾ? ಶಾಲೆಗೆ ಹೋದ ಮೊದಲನೇ ದಿನ ನಿಮಗೆ ಏನೇನೂ ಗೊತ್ತಾಗಲ್ಲ. ಬಹುಶಃ ಆಮೇಲೆ ಎಲ್ಲ ಅರ್ಥ ಆಗುತ್ತೆ, ಅಥವಾ ಮೊದಲನೇ ದಿನ ಎಲ್ಲ ಅರ್ಥ ಆಯ್ತು ಅನ್ಸಿರುತ್ತೆ, ವರ್ಷದ ಕೊನೆಗೆ ಏನೂ ಗೊತ್ತಿರಲ್ಲ. ಹೌದು ಅಲ್ವೋ? ನಿಮಗೆ ಯಾವುದೋ ವಿಷಯದ ಬಗ್ಗೆ ಆಳವಾದ ಆಸಕ್ತಿ ಇದ್ರೆ ಗಮನ ತಾನಾಗೆ ಬರುತ್ತೆ. ಯಾಕೆ ಬರಲ್ಲ? ನಿಮಗೆ ಇನ್ನೂ ಯಾವುದರ ಬಗ್ಗೆನೂ ಆಸಕ್ತಿ ಬಂದಿಲ್ಲ. ನೀವು ಯಾವುದಕ್ಕೋ ಗಾಢವಾಗಿ ಸೆಳೆಯಲ್ಪಟ್ಟಾಗ ಗಮನ ಯಾಕಿರಲ್ಲ? ಗಮನ ಬರುತ್ತೆ. ನನಗೆ ಬೇರೆಯವರ ಥರಾನೇ ಗಮನ ಇದೆಯಾ? ಇಲ್ಲದೆ ಇರ್ಬೋದು. ನಂಗೆ ನನ್ನ ಕ್ಲಾಸ್ ರೂಮ್ನಲ್ಲಿ ಆಗ್ತಾ ಇದ್ದಿದ್ರ ಬಗ್ಗೆ ಏನೂ ಗಮನ ಇರಲಿಲ್ಲ, ಯಾಕಂದ್ರೆ ನಂಗೆ ಅದರ ಮೇಲೆ ಆಸಕ್ತಿ ಇರಲಿಲ್ಲ. ಆದ್ರೆ ನನ್ನ ಗಮನ ಎಲ್ಲದರ ಮೇಲೂ ಇತ್ತು. ಅದರ ಅರ್ಥ ನನಗೆ ಗಮನದ ಕೊರತೆ ಇತ್ತು ಅಂತಾನ? ಇಲ್ಲ, ಅವರು ಬ್ಲ್ಯಾಕ್ ಬೋರ್ಡ್ ಮೇಲೆ ಬರೀತಾ ಇದ್ದಿದ್ರ ಬಗ್ಗೆ ನಂಗೆ ಆಸಕ್ತಿ ಇರಲಿಲ್ಲ ಅಷ್ಟೇ. ನೀವು ತೀವ್ರವಾಗಿ ಹಂಬಲಿಸುವ ಒಂದನ್ನು ಕಂಡುಕೊಳ್ಳಿ, ಗಮನ ಬರುತ್ತೆ. ಯಾಕೆ ಬರಲ್ಲ? ಏನಾದ್ರೂ ಆಯ್ತು.
ನೀವು ಗಾಢವಾದ ಆಕರ್ಷಣೆ ಬೆಳೆಸ್ಕೋಬೇಕು. ಏನೋ ಮುಖ್ಯವಾದದ್ದು, ನಿಮಗೆ ಮುಖ್ಯವಾದದ್ದು ಅದು ನಿಮ್ಮ ದೃಷ್ಟಿಗೆ ಬಿದ್ದಾಗ ಗಮನ ಸ್ವಾಭಾವಿಕವಾಗಿ ಬರುತ್ತೆ. ನಂಗೊತ್ತು ಬೇರೆಯವರು ಬೇರೆ ಥರ ಹೇಳ್ತಾರೆ, ಆದರೆ ನಾನು ಹೇಳ್ತಿರೋದೇನೆಂದ್ರೆ, ಬಾಲ್ಯದಿಂದ ಇಲ್ಲಿವರೆಗೂ ನಿಮ್ಮ ಮನಸ್ಥಿತಿ ಏನೇ ಆಗಿದ್ರೂ ಅದೇ ಮನಸ್ಥಿತಿ ನಿಮ್ಮ ಜೀವನದುದ್ದಕ್ಕೂ ಇರಬೇಕು ಅಂತೇನಿಲ್ಲ. ಸುಲಭವಾಗಿ ಮಾಡುವಂಥದ್ದು ನಮ್ಮ ಮನಸ್ಸಿನ ಚೌಕಟ್ಟನ್ನ ಬದಲಾಯಿಸೋದು ಅಲ್ವಾ? ನಮ್ಮ ದೇಹದ ಚೌಕಟ್ಟನ್ನ ಬದಲಾಯಿಸೋದು ತುಂಬಾ ಕಷ್ಟ. ನಮ್ಮ ಮನಸ್ಸಿನ ಚೌಕಟ್ಟನ್ನ ಬದಲಾಯಿಸೋದು ಸುಲಭ, ಯಾಕಂದ್ರೆ ಅದು ತುಂಬಾ ಫ್ಲೆಕ್ಸಿಬಲ್. ಆದ್ರೆ ಅದನ್ನ ನೀವು ಸಿಮೆಂಟ್ ಇಟ್ಟಿಗೆ ತರ ಮಾಡಿದ್ದೀರಾ. ನಿಮ್ ತಲೆನ ಏನಕ್ಕೆ ಬಳಸಬೇಕು ಅಂದ್ಕೊಂಡಿದ್ದೀರಾ? ಚಚ್ಕೊಳ್ಳೋಕ? ನೀವಿದನ್ನ ತುಂಬಾ ಹೊಂದಿಕೊಳ್ಳೋ ಥರ ಇಟ್ಕೋಬೇಕು ಅಲ್ವಾ?
Hello?
ನೀವಿದನ್ನ ಸಿಮೆಂಟ್ ಇಟ್ಟಿಗೆ ಮಾಡ್ಕೊಂಡಿದ್ದೀರಾ. ಉದ್ದೇಶ ಏನು? ಅದಕ್ಕೆ ನಂಗೆ ಅನ್ಸುತ್ತೆ ಅಂದ್ರೆ ಎಲ್ರೂ ಫುಟ್ಬಾಲ್ ಅಭಿಮಾನಿಗಳು, ಬರೀ ಇದನ್ನ ಇಷ್ಟಪಡ್ತೀರಾ. ಅದು ಒಳ್ಳೇದೇ ಸರಿಯಾಗಿ ಮಾಡಿದಾಗ. ಆದರೆ ತಲೆ ಅನೇಕ ಕೆಲಸಗಳಿಗೆ ಉಪಯೋಗಕ್ಕೆ ಬರುತ್ತೆ. ಮತ್ತೆ ನೀವು ತುಂಬಾ ಕೆಲಸ ಮಾಡಬಹುದು ಅದನ್ನು ಹೊಂದಿಕೊಳ್ಳೋ ಥರ ಇಟ್ಟಿದ್ರೆ ಮಾತ್ರ. ಇಲ್ಲಾಂದ್ರೆ ಸಿಮೆಂಟ್ ಇಟ್ಟಿಗೆ ಕೆಲವೇ ವಿಷಯಗಳಿಗೆ ಮಾತ್ರ ಉಪಯೋಗಕ್ಕೆ ಬರೋದು. ಅವರು ನಿಮಗೆ ಏನೇ ಹಣೆಪಟ್ಟಿ ಹಚ್ಚಲಿ, ನೀವು ಬಯಸಿದ್ರೆ ನಿಮ್ಮ ಮನಸ್ಸಿನ ರೂಪನ ಬದಲಾಯಿಸ್ಕೋಬಹುದು.